Praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತಾ ಮತ್ತೊಂದು ಸಾರಿ ಹೀಗೆ ಈ ಸಂದೇಶದ ಮೂಲಕವಾಗಿ ಪರೋಕ್ಷವಾಗಿ ನಮ್ಮನ್ನು ಕಾಣುವಂತೆ ಕರ್ತನು ಮಾಡಿದ ಕೃಪೆಗಾಗಿ ನಾನು ಆತನನ್ನು ವಂದಿಸುತ್ತೇನೆ ಪ್ರೇರೆ. ಈ ದಿನ ನಾವು ಯೇಸು ಸ್ವಾಮಿಯವರು ಶಿಲುಬೆಯ ಮೇಲೆ ಆಡಿದಂಥ ಎರಡನೆಯ ಮಾತನ್ನು ನಾವು ಧ್ಯಾನಿಸೋಣ. ಲೂಕನ ಬರೆದ ಸುವಾರ್ತೆ ಇಪ್ಪತ್ತ್ಮೂರನೇ ಅಧ್ಯಾಯ ನಲವತ್ತ್ಮೂರನೆಯ ವಚನವು ಪ್ರೇರೆ. ಈ ಹೊತ್ತೆ ನನ್ನ ಸಂಗಡ ಪರದೈಸಿನಲ್ಲಿರುವಿ ಎಂಬ ಮಾತು. ಸಹಜವಾಗಿ ಪ್ರಿಯ ಆತ್ಮೀಯ ಸ್ನೇಹಿತರೆ, ನಮ್ಮ ಜೀವಿತದಲ್ಲಿ ಏನಾದರೂ ಒಳ್ಳೆಯದು ನಡೆದಾಗ ದೇವರು ಇದ್ದಾನೆ ಅಂತಂದು ಹೇಳೋದು, ಅಥವಾ ನಾವು ಅಂದುಕೊಂಡಂಥ ಕಾರ್ಯಗಳು ಕೆಲಸಗಳು ನಡೆದೇ ಹೋದಾಗ ನಿಜವಾಗಲೂ ದೇವರು ಇದ್ದಾನ ಅಂತಂದು ಹೇಳಿ ಪ್ರಶ್ನೆ ಮಾಡುವಂಥ ಮನುಷ್ಯರು ನಮ್ಮ ಮಧ್ಯದಲ್ಲಿ ಅನೇಕರುಂಟು. ನಿಜವಾಗಲೂ ದೇವರು ಇದ್ದಿದ್ದರೆ ಯಾಕೆ ನನ್ನ ಜೀವಿತದಲ್ಲಿ ಇಂತಹ ಕಷ್ಟಗಳು ಬರುತ್ತವೆ ಎಂಬುದಾಗಿ ಹೇಳೋರು ಒಬ್ಬರಾದರೆ, ಯಾವುದೇ ಯೋಗ್ಯತೆ ಅರ್ಹತೆ ಇಲ್ಲದಂಥ ನನ್ನ ಜೀವಿತಕ್ಕೆ ದೇವರೇ ನಿನ್ನ ಕೃಪೆಯಿಂದ ನನ್ನನ್ನು ಕನಿಕರಿಸಿ ನಿನ್ನ ದಯೆಯನ್ನು ನನಗೆ ಅನುಗ್ರಹಿಸು ಅಂತಂದೇಳಿ ಪ್ರಾರ್ಥಿಸಿ ಬೇಡುವಂಥವರು ಮತ್ತೊಬ್ಬರು ಪ್ರೇರೆ. ಸರ್ವಶಕ್ತನಾದಂಥ ದೇವರು ಯಾವ ಕಾರ್ಯವನ್ನಾದರೂ ಕೆಲಸವನ್ನಾದರೂ ಆತನು ಸುಲಭವಾಗಿ ಮಾಡಬಲ್ಲನು. ಆದರೆ ನಾವು ಅಂದುಕೊಂಡಂತಹ ಕೆಲಸಗಳು ಕಾರ್ಯಗಳು ನಡೆದೇ ಹೋದಾಗ ನಮ್ಮಲ್ಲಿ ಅನೇಕವಾದಂಥ ಪ್ರಶ್ನೆಗಳು ಉದ್ಭವವಾಗುವಂಥದ್ದಾಗಿದೆ ಪ್ರೇರೆ. ನಾನು ದೇವರಿಗೆ ಪ್ರಾರ್ಥಿಸಿದ್ದೇನೆ ಅಲ್ಲವೇ, ಯಾಕೆ ನನ್ನ ಪ್ರಾರ್ಥನೆಗೆ ಉತ್ತರ ಸಿಗಲಿಲ್ಲ? ದೇವರು ನನ್ನ ಪ್ರಾರ್ಥನೆಯನ್ನು ಕೇಳಿದ್ದಾನೋ ಇಲ್ಲವೋ? ನಿಜವಾಗಲೂ ದೇವರು ಇದ್ದಾನಾ? ಹೀಗೆ ಈ ಹಲವಾರು ರೀತಿಯಾದಂಥ ಪ್ರಶ್ನೆಗಳು ನಮ್ಮಲ್ಲಿ ಸಹಜವಾಗಿ ಉದ್ಭವವಾಗುತ್ತವೆ ಪ್ರಿಯರೇ. ನಾನು ಅಂತೇನೆ ಪ್ರಿಯ ಆತ್ಮೀಯ ಸ್ನೇಹಿತನೇ, ನನ್ನ ಪ್ರಾರ್ಥನೆಯನ್ನು ದೇವರು ಕೇಳಿಯೂ ಕೂಡ ಯಾಕೆ ಹೀಗಾಯಿತು ಅಂತ ಆಲೋಚಿಸುವವರಿಗಿಂತ ನನ್ನ ಪ್ರಾರ್ಥನೆಯು ದೇವರು ಕೇಳುವ ಹಾಗೆ ಇಲ್ಲವಲ್ಲ ಅಂತಂದೇಳಿ ಪರಿಶೀಲನೆ ಮಾಡಿಕೊಂಡು ಏನಾದರೂ ನನ್ನಲ್ಲಿ ದೇವರಿಗೆ అయిಷ್ಟಕರವಾದದ್ದು ಇದೆ ಎಂಬುದಾಗಿ ಆಲೋಚಿಸಿ ಸರಿ ಮಾಡಿಕೊಳ್ಳುವವರೆಂದರೆ ದೇವರಿಗೆ ಇಷ್ಟ ಪ್ರಿಯರೇ. ಇಂತಹ ಎರಡು ಸ್ವಭಾವಗಳುಳ್ಳಂಥ ಮನುಷ್ಯರು ಈಗ ಯೇಸು ಸ್ವಾಮಿಯ ಕ್ರೂಜೆಯ ಅಕ್ಕಪಕ್ಕದಲ್ಲಿದ್ದಾರೆ. ಇವರು ಕೂಡ ಯೇಸುವಿನೊಟ್ಟಿಗೆ ಶಿಲುಬೆಗೆ ಹಾಕಲ್ಪಟ್ಟಿದ್ದಾರೆ ಪ್ರಿಯರೇ. ಒಬ್ಬ ಕಳ್ಳನು ಹೇಳ್ತಾ ಇದ್ದಾನೆ, ನೀನು ನಿಜವಾಗಲೂ ಮೆಸ್ಸಿಯನಾಗಿದ್ದರೆ, ನೀನು ನಿಜವಾಗಲೂ ಕ್ರಿಸ್ತನು ರಕ್ಷಕನೂ ಆಗಿದ್ದರೆ ನಿನ್ನನ್ನು ನೀನು ರಕ್ಷಿಸಿಕೊಂಡು ನನ್ನನ್ನು ರಕ್ಷಿಸು ಎಂಬುದಾಗಿ. ಆದರೆ ಎರಡನೇ ಕಳ್ಳನು ಹೇಳ್ತಾ ಇದ್ದಾನೆ, ಅವನನ್ನು ಗದರಿಸಿ, ನಾವಂತೂ ಮಾಡಿದ ತಪ್ಪಿಗೆ ತಕ್ಕ ಶ್ರಮೆಯನ್ನು ನ್ಯಾಯದ ರೀತಿಯಲ್ಲಿ ನಾವು ದಂಡನೆಯನ್ನು ಅನುಭವಿಸ್ತಾ ಇದ್ದೀವಿ. ಈತನಾದರೂ ಯಾವ ತಪ್ಪನ್ನು ಮಾಡಲಿಲ್ಲ, ಈತನಾದರೂ ಯಾವ ಪಾಪವನ್ನು ಮಾಡಲಿಲ್ಲ ಎಂಬುದಾಗಿ ದೇವರ ಸಮ್ಮುಖದಲ್ಲಿ ವಿಜ್ಞಾಪಿಸುವಂಥವನಾಗಿದ್ದಾನೆ ಪ್ರಿಯರೇ. ಈಗಲಾದರೂ ಈ ಶಿಲುಬೆಯ ಮೇಲೆ ಇರುವಾಗಲೂ ಕೂಡ ನೀನು ದೇವರಿಗೆ ಭಯಪಡುವುದಿಲ್ಲವೋ ಎಂಬುದಾಗಿ ಈ ಕಳ್ಳನು ಮತ್ತೊಬ್ಬ ಕಳ್ಳನಿಗೆ ಗದರಿಸ್ತಾ ಹೇಳ್ತಾ ಇದ್ದಾನೆ ಪ್ರಿಯರೇ.
ಈ ಕಳ್ಳರು ಸಹಜವಾಗಿ ಭೂಮಿಯ ಮೇಲೆ ಇರುವಾಗ ಯಾವುದೇ ಮನುಷ್ಯರಿಗೆ ಭಯಪಡದ ರೀತಿಯಲ್ಲಿ ಇವರು ಜೀವಿಸಿರಬಹುದು. ಆದರೆ ಈಗ ಬಹು ಕ್ಲಿಷ್ಟಕರವಾದಂಥ ಪರಿಸ್ಥಿತಿಯಲ್ಲಿ, ಬಹು ಕಠಿಣವಾದಂಥ ಶ್ರಮೆಯನ್ನು ಹೊಂದುವಂಥ ಕಾಲದಲ್ಲಿ ಕೂಡ ಇವರು ಒಬ್ಬನು ದೇವರನ್ನ ದೂಷಿಸ್ತಾ ಇದ್ದಾನೆ, ಮತ್ತೊಬ್ಬನು ದೇವರನ್ನ, ಯೇಸುವನ್ನ ರಕ್ಷಕನೆಂದು ಒಪ್ಪಿಕೊಂಡು ತನ್ನ ಪಾಪಗಳಿಗಾಗಿ ಪ್ರಾಯಶ್ಚಿತ್ತವನ್ನು ಪಡುವಂಥವನಾಗಿದ್ದಾನೆ. ಪ್ರಿಯರೇ, ಪ್ರಿಯ ಆತ್ಮೀಯ ಸ್ನೇಹಿತನೇ, ನಮ್ಮ ಜೀವಿತದಲ್ಲಿ ಏನಾದರೂ ನಾವು ಅಂದುಕೊಂಡಂಥ ಕೆಲಸಗಳು, ಕಾರ್ಯಗಳು ನಡೆದೇ ಹೋದಾಗ ನಾವು ಅನೇಕವಾದ ರೀತಿಯಲ್ಲಿ ದೇವರ ಮೇಲೆ ನಿಂದೆಗಳನ್ನು ಹಾಕ್ತಾ ಇರ್ತೇವೆ. ಹಾಗೆ ಮಾಡಬಾರದು ಪ್ರಿಯ ಸ್ನೇಹಿತನೇ. ಯಾಕೆ ಗೊತ್ತಾ? ಕೆಲವೊಂದು ಸಾರಿ ನಮ್ಮಿಂದ ದೇವರು ಪ್ರತಿಕ್ರಿಯೆಗಾಗಿ ಎದುರು ನೋಡ್ತಾ ಇರ್ತಾನೆ. ಆಲಸ್ಯವಾದಾಗ ನನ್ನ ಮಗನ ಜೀವಿತದಲ್ಲಿ ಎಂತಹ ಮಾತು ಬರುವಂಥದ್ದಾಗಿದೆ ಎಂಬುದಾಗಿ ದೇವರು ಆಲೋಚಿಸಿ ಎದುರು ನೋಡುವಂಥವನಾಗಿರ್ತಾನೆ. ಆಗ ದೇವರಿಗೆ అయిಷ್ಟಕರವಾದಂಥದ್ದು ನಿನ್ನ ಜೀವಿತದಲ್ಲಿ ಇದೆಯೇನೋ ಎಂಬುದಾಗಿ ಆಲೋಚಿಸಿಕೊಂಡು ದೇವರಿಗೆ ಇಷ್ಟಕರವಾಗಿ ಪ್ರಾರ್ಥಿಸುವುದನ್ನು, ದೇವರಿಗೆ ಇಷ್ಟಕರವಾಗಿ ನಡೆದುಕೊಳ್ಳುವುದನ್ನು ನೀನು ಪ್ರಾರಂಭಿಸುವಾಗಲೇ ದೇವರು ನಿನ್ನ ಮೇಲೆ ಕನಿಕರಪಟ್ಟು ನಿನಗೆ ಸಹಾಯ ಮಾಡಲಿಕ್ಕೆ ಸಾಧ್ಯವಾಗುವಂಥದ್ದಾಗಿದೆ. ಈ ಎರಡನೇ ಕಳ್ಳನ್ನು ನೋಡುವಾಗ ಇವನು ಮರಣದ ಕೊನೆಯ ಗಳಿಗೆಯಲ್ಲಿ ತನ್ನ ಪಾಪಗಳನ್ನು ಒಪ್ಪಿಕೊಂಡು ಪ್ರಾಯಶ್ಚಿತ್ತಪಟ್ಟು ದೇವರ ಸಮ್ಮುಖದಲ್ಲಿ ಬೇಡ್ಕೊಳ್ತಾ ಇದ್ದಾನೆ, ದೇವರೇ, ನಿನ್ನ ರಾಜ್ಯವನ್ನು ಪಡೆದವನಾಗಿ ಬರುವಾಗ ನನ್ನನ್ನು ನೆನೆಸಿಕೋ ಎಂಬುದಾಗಿ. ಮರುಕ್ಷಣವೇ ಯೇಸುಸ್ವಾಮಿಯವರು ಅವನನ್ನು ನೋಡಿ ಹೇಳಿದಂಥ ಮಾತು, ಈ ಹೊತ್ತೆ ನನ್ನ ಸಂಗಡ ಪರದೇಶಿಯಲ್ಲಿರುವೆಂಬುದಾಗಿ. ಪ್ರಿಯರೇ, ಹೌದು, ಒಂದು ಯೋಹಾನ ಒಂದು ಒಂಬತ್ತರಲ್ಲಿ ಹೇಳುವಂಥ ಮಾತು, ನಮ್ಮ ಪಾಪಗಳನ್ನು ಅರಿಕೆ ಮಾಡಿಕೊಂಡು ಒಪ್ಪಿಕೊಂಡು ಬಿಟ್ಟು ಬಿಡುವುದಾದರೆ ಆತನು ನಂಬಿಗಸ್ತನು, ನೀತಿವಂತನಾಗಿರುವುದರಿಂದ ಸಕಲ ಪಾಪಗಳಿಂದ ನಮ್ಮನ್ನು ಬಿಡಿಸಿ ಆತನು ರಕ್ಷಿಸಬಲ್ಲನೆಂಬುದಾಗಿ. ಪ್ರಿಯರೇ, ಈ ಸಂದೇಶವನ್ನು ಕೇಳ್ತಿರುವಂಥ ಪ್ರಿಯ ಆತ್ಮೀಯ ಸ್ನೇಹಿತರೆ, ನಿಮ್ಮ ಜೀವಿತದಲ್ಲಿ ಎಂತಹ ಬಂಧನದಲ್ಲಿದ್ದರೂ, ಎಂತಹ ಪಾಪದಲ್ಲಿದ್ದರೂ, ಎಂತಹ ಕಠಿಣವಾದಂಥ ಮರಣದ ಪಾಪದಲ್ಲಿ ನೀವು ಬಂದಿಯಾಗಿದ್ದರೂ ಕೂಡ ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸಿರಿ. ದೇವರೇ, ಈ ಪಾಪದಿಂದ ನನ್ನನ್ನು ಬಿಡಿಸು, ಈ ಒಂದು ವ್ಯಸನಗಳಿಂದ ನನ್ನನ್ನು ಬಿಡಿಸು, ಇಂತಹ ಪರಿಸ್ಥಿತಿಯಲ್ಲಿ ನಾನು ಹೊರಗಡೆ ಬರಲಿಕ್ಕೆ ನನ್ನಿಂದ ಆಗ್ತಾ ಇಲ್ಲ, ನಿನ್ನ ಕೃಪೆಯಿಂದ ನನ್ನನ್ನು ಕನಿಕರಿಸಿ ನನಗೆ ಸಹಾಯ ಮಾಡು ಎಂಬುದಾಗಿ ದೇವರ ಸಮ್ಮುಖದಲ್ಲಿ ನೀವು ಪ್ರಾರ್ಥಿಸುವುದಾದರೆ, ಬೇಡುವುದಾದರೆ ಕರ್ತನು ಖಂಡಿತವಾಗಲೂ ತನ್ನ ನೀತಿಯ ಬಲಗೈಯ ಹಸ್ತವನ್ನು ಚಾಚಿ ನಿನಗೆ ಸಹಾಯ ಮಾಡಲಿಕ್ಕೆ ಸಿದ್ಧನಾಗಿದ್ದಾನೆ. ಪ್ರಿಯರೇ, ಆ ದಿನ ಶಿಲುಬೆಯ ಮೇಲೆ ಆ ಕಳ್ಳನಿಗೆ ಕೊಟ್ಟಂಥ ಮುಕ್ತಿಯ ಜೀವಿತವನ್ನು ದೇವರು ನಿನಗೆ ಕೂಡ ಕೊಟ್ಟು ಆತನು ನಿನ್ನನ್ನು ಆಶೀರ್ವದಿಸಿ ಆತನೊಟ್ಟಿಗೆ ನೀನು ಕೂಡ ಜೀವಿಸಲಿಕ್ಕೆ ಸಹಾಯಕರವಾಗುವಂಥದ್ದಾಗಿದೆ. ದೇವರ ಸಂದೇಶದ ಮೂಲಕವಾಗಿ ನಿಮ್ಮನ್ನು ಬಲಪಡಿಸಿ ನಡೆಸಲಿ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ.
ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ಸರ್ವಶಕ್ತನಾಗಿರುವಂಥ ದೇವರೇ, ನಿನ್ನ ಅತ್ಯಂತ ಮಹಾ ಉಪಕಾರಕ್ಕಾಗಿ ನಾನು ಸ್ತೋತ್ರಗಳು ಸಲ್ಲಿಸ್ತಾ ಇದ್ದೇನೆ ಸ್ವಾಮಿ. ಈ ದಿನ ಶಿಲುಬೆಯ ಮೇಲೆ ಆಡಿದಂಥ ಎರಡನೆಯ ಮಾತನ್ನು ಧ್ಯಾನಿಸಲಿಕ್ಕೆ ಕೊಟ್ಟಂಥ ಕೃಪೆಗಾಗಿ ನಾನು ವಂದನೆ ಸಲ್ಲಿಸ್ತಾ ಇದ್ದೀನಿ ಸ್ವಾಮಿ. ಹೌದು ಸ್ವಾಮಿ, ಆ ಶಿಲುಬೆಯಲ್ಲಿ ಕರ್ತನೆ ಒಬ್ಬನು ದೂಷಿಸಿ ಅಪ್ಪ ದೇವರೇ ನಿನ್ನನ್ನು ಬಾಧಿಸಿದನು ಕರ್ತನೆ. ಮತ್ತೊಬ್ಬನು ಕರ್ತನೆ ಅವನು ಮಾಡಿದಂಥ ತಪ್ಪುಗಳಿಗೆ, ಅವನು ಮಾಡಿದಂಥ ಪಾಪಗಳಿಗೆ ಪ್ರಾಯಶ್ಚಿತ್ತವನ್ನು ಪಟ್ಟು ನಿನ್ನ ಸಮ್ಮುಖದಲ್ಲಿ ಬೇಡಿಕೊಂಡಾಗ ಅವನು ಸ್ವಾಮಿ ದೇವರೇ ನಿನ್ನ ರಾಜ್ಯದಲ್ಲಿ ಸ್ಥಾನವನ್ನು ಹೊಂದುವಂಥ ರೀತಿಯಲ್ಲಿ ನೀನು ಸಹಾಯ ಮಾಡಿದೀಯ ಕರ್ತನೆ. ನಾವುಗಳು ಕೂಡ ಕಳ್ಳರಾಗಿರುವಾಗ, ನಾವುಗಳು ಕೂಡ ಸ್ವಾಮಿ ಸುಲಿಗೆಗಾರರಾಗಿ ಲೋಕದಲ್ಲಿ ನಡೆಯುವಾಗ ನಮ್ಮನ್ನು ಕನಿಕರಿಸಿ ರಕ್ಷಣೆಯನ್ನು ಅನುಗ್ರಹಿಸಿಕೊಟ್ಟಿದ್ದೀಯಾ. ಮತ್ತೆ ಪುನಃ ನಾವು ಅಂತಹ ಜೀವಿತಕ್ಕೆ ಹೋಗದಂತೆ ನಮ್ಮನ್ನು ರಕ್ಷಿಸು, ಕಾಪಾಡು ದೇವರೇ. ಆ ಕಳ್ಳನಿಗೆ ಕೊಟ್ಟಂಥ ಹೌದು ಸ್ವಾಮಿ ಶ್ರೇಷ್ಠವಾದಂಥ ಭಾಗ್ಯವನ್ನು ನೀನು ನಿನ್ನ ರಾಜ್ಯವನ್ನು ಪಡೆದವನಾಗಿ ಬರುವಾಗ ನಮಗೂ ಕೂಡ ದಯಪಾಲಿಸಿ ನಿನ್ನ ರಾಜ್ಯದಲ್ಲಿ ಸೇರಿಸಿಕೊಳ್ಳಬೇಕಾಗಿ ನಮ್ಮ ಒಡೆಯನು ರಕ್ಷಕನೂ ಆಗಿರುವಂಥ ಯೇಸು ಸ್ವಾಮಿಯ ಶ್ರೇಷ್ಠವುಳ್ಳಂಥ ನಾಮದಲ್ಲಿ ಪ್ರಾರ್ಥಿಸಿ ಬೇಡ ಹೊಂದಿದ್ದೇವೆ ನಮ್ಮ ಜೀವವುಳ್ಳ ಪರಲೋಕದ ತಂದೆಯ ದೇವರೇ, ಆಮೇನ್. God bless you all.